ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಇಂದು ನಾವು ಪಿತೃಪಕ್ಷದ ಕಥೆಯನ್ನು ಹೇಳಲಿದ್ದೇವೆ. ಈ ಕಥೆಯನ್ನು ಕೇಳುವುದರಿಂದ ಪೂರ್ವಜರ ಆತ್ಮಗಳಿಗೆ ಶಾಂತಿ ಸಿಗುತ್ತದೆ. ವೀಕ್ಷಕರೇ, ಪೂರ್ವಜರು ತಮ್ಮ ಮಕ್ಕಳಿಗೆ ಎಂದಿಗೂ ತೊಂದರೆ ಕೊಡಲು ಬಯಸುವುದಿಲ್ಲ. ಅವರು ತುಂಬ ಕರುಣಾಮಯಿಗಳು. ಆದರೆ ಮಕ್ಕಳು ಅವರನ್ನು ನಿರ್ಲಕ್ಷಿಸಿದಾಗ ಪೂರ್ವಜರು ದುಃಖಿತರಾಗುತ್ತಾರೆ. ಏಕೆಂದರೆ ಮಕ್ಕಳು Shraddh ಮತ್ತು ಪಿಂಡದಾನ ಮಾಡಿದಾಗ ಅವರಿಗೆ ತೃಪ್ತಿ ಸಿಗುತ್ತದೆ. ಆ ತೃಪ್ತಿಯಿಂದ ಅವರು ತಮ್ಮ ಮಕ್ಕಳಿಗೆ ಸಂಪತ್ತು, ಸಮೃದ್ಧಿ ಮತ್ತು ಸಂತೋಷವನ್ನು ಆಶೀರ್ವದಿಸುತ್ತಾರೆ. ಪೂರ್ವಜರು ತಮ್ಮನ್ನು ತೃಪ್ತಿಪಡಿಸಲು ಮಕ್ಕಳು ಹೆಚ್ಚು ಏನನ್ನು ಮಾಡಬೇಕೆಂದು ಬಯಸುವುದಿಲ್ಲ. ಬದಲಾಗಿ ಶ್ರದ್ಧೆಯಿಂದ ಮಾಡುವ ಸ್ವಲ್ಪ ಕೆಲಸವನ್ನು ಕೂಡ ಸಂತೋಷದಿಂದ ಸ್ವೀಕರಿಸುತ್ತಾರೆ. ವೀಕ್ಷಕರೇ, ಪಿತೃಪಕ್ಷದ ಸಮಯದಲ್ಲಿ ಪ್ರತಿದಿನ ರಾತ್ರಿ ಮೂರು ವಿಶೇಷ ಸಮಯಗಳಲ್ಲಿ ನಮ್ಮ ಪೂರ್ವಜರು ನಮ್ಮ ಮನೆಗೆ ಖಂಡಿತ ಬರುತ್ತಾರೆ. ನೀವು ಯೋಚಿಸಿ ನೋಡಿ, ರಾತ್ರಿಯ ಕತ್ತಲು ಕೇವಲ ಕತ್ತಲು ಮಾತ್ರವಲ್ಲ, ಅದರಲ್ಲಿ ಅದೃಶ್ಯ ಲೋಕಗಳ ಚಟುವಟಿಕೆಗಳು ಸಹ ಅಡಗಿವೆ. ಪಿತೃಪಕ್ಷದ ಸಮಯದಲ್ಲಿ ಆ ರಾತ್ರಿಯ ಕ್ಷಣಗಳು ಇನ್ನಷ್ಟು ನಿಗೂಢ ಮತ್ತು ರಹಸ್ಯಮಯವಾಗುತ್ತವೆ. ನಮ್ಮ ಪೂರ್ವಜರು ಹಿಂದೊಮ್ಮೆ ಈ ಭೂಮಿಯ ಮೇಲೆ ಉಸಿರಾಡಿದ್ದಾರೆ. ಅವರು ನಮಗಾಗಿ ತಪಸ್ಸು ಮಾಡಿದವರು, ಕುಟುಂಬ ಮತ್ತು ವಂಶಕ್ಕೆ ಅಡಿಪಾಯ ಹಾಕಿದವರು. ಅವರು ಈಗ ಅದೃಶ್ಯ ಮಾರ್ಗಗಳ ಮೂಲಕ ನಮ್ಮ ಬಳಿಗೆ ಮರಳುತ್ತಾರೆ. ಪಿತೃಪಕ್ಷದಲ್ಲಿ ರಾತ್ರಿ ಮೂರು ವಿಶೇಷ ಸಮಯಗಳಿವೆ ಎಂದು ಹೇಳಲಾಗುತ್ತದೆ. ಆಗ ಆಕಾಶ ಮತ್ತು ಭೂಮಿಯ ನಡುವೆ ಒಂದು ಬಾಗಿಲು ತೆರೆಯುತ್ತದೆ. ಆ ಸಮಯದಲ್ಲಿ ನಮ್ಮ ಪೂರ್ವಜರು ನಾವು ಅವರನ್ನು ಸ್ಮರಿಸುತ್ತಿದ್ದೇವೆಯೇ, ಅವರಿಗಾಗಿ ದೀಪ ಬೆಳಗಿಸುತ್ತಿದ್ದೇವೆಯೇ, ಅವರ ಹೆಸರಿನಲ್ಲಿ ನೀರು ಮತ್ತು ಆಹಾರವನ್ನು ಅರ್ಪಿಸುತ್ತಿದ್ದೇವೆಯೇ ಎಂದು ನೋಡಲು ಬರುತ್ತಾರೆ. ಇಡೀ ಮನೆ ನಿಶ್ಶಬ್ದವಾಗಿದೆ ಎಂದು ಊಹಿಸಿ. ರಾತ್ರಿಯ ಕತ್ತಲು ಆವರಿಸಿದೆ. ಅದೇ ಸಮಯದಲ್ಲಿ ಮನೆಯ ಅಂಗಳದಲ್ಲಿ ಬೆಳಗುತ್ತಿರುವ ದೀಪದ ಜ್ವಾಲೆ ಅಲುಗಾಡುತ್ತದೆ. ಅದು ಅದೃಶ್ಯ ಶಕ್ತಿಯೊಂದನ್ನು ಅನುಭವಿಸುತ್ತಿರುವಂತೆ. ಆ ಕ್ಷಣವೇ ನಮ್ಮ ಪೂರ್ವಜರು ನಮ್ಮ ಬಳಿ ಬಂದು ಕುಳಿತುಕೊಳ್ಳುತ್ತಾರೆ. ಅವರು ಮಾತಿನಲ್ಲಿ ಕಣ್ಣಿಗೆ ಕಾಣಿಸದಿದ್ದರೂ ಅವರ ಆತ್ಮಗಳು ನಮ್ಮ ಮನೆಯ ಬಾಗಿಲಲ್ಲಿ, ಅಂಗಳದಲ್ಲಿ ನಿಲ್ಲುತ್ತವೆ. ಅವರು ಈ ಮೂರು ಸಮಯಗಳಲ್ಲಿ ಖಂಡಿತ ಬರುತ್ತಾರೆ. ಏಕೆಂದರೆ ಶಾಸ್ತ್ರಗಳು ಸ್ಪಷ್ಟವಾಗಿ ಹೇಳಿವೆ, ಪಿತೃಪಕ್ಷವಿಲ್ಲದೆ ಜೀವನ ಚಕ್ರ ಅಪೂರ್ಣ.
ಆದ್ದರಿಂದ ಈ ಮೂರು ರಾತ್ರಿಗಳಲ್ಲಿ ಆ ಮೂರು ಸಮಯಗಳನ್ನು ತಿಳಿದುಕೊಳ್ಳುವುದು ಕೇವಲ ಜ್ಞಾನವಲ್ಲ, ಅದು ಒಂದು ಧರ್ಮ. ನಮ್ಮ ಪೂರ್ವಜರು ಯಾವಾಗ ಬರುತ್ತಾರೆ ಎಂದು ಅರ್ಥ ಮಾಡಿಕೊಂಡರೆ ನಾವು ಅವರನ್ನು ಸರಿಯಾಗಿ ಸ್ಮರಿಸಬಹುದು, ಅವರನ್ನು ಗೌರವಿಸಬಹುದು ಮತ್ತು ಅವರ ಆಶೀರ್ವಾದ ಪಡೆಯಬಹುದು. ಆ ಆಶೀರ್ವಾದವೇ ನಮ್ಮ ಸಂತಾನಕ್ಕೆ ಉಜ್ವಲ ಭವಿಷ್ಯ ನೀಡುತ್ತದೆ. ಆ ಆಶೀರ್ವಾದವೇ ನಮ್ಮ ಜೀವನದ ಕಷ್ಟಗಳನ್ನು ದೂರ ಮಾಡುತ್ತದೆ. ವೀಕ್ಷಕರೇ, ಆ ಮೂರು ಸಮಯಗಳು ಯಾವುವು ಎಂದು ತಿಳಿದುಕೊಳ್ಳುವುದಕ್ಕಿಂತ ಮೊದಲು ಪಿತೃಪಕ್ಷದ ಬಗ್ಗೆ ಕೆಲವು ಪೌರಾಣಿಕ ಕಥೆಗಳಿವೆ. ಅದಾದ ನಂತರ ಆ ಮೂರು ಸಮಯಗಳನ್ನು ತಿಳಿದುಕೊಳ್ಳೋಣ. ವೀಕ್ಷಕರೇ, ನನ್ನದೊಂದು ಸಣ್ಣ ವಿನಂತಿ. ಕಥೆಯನ್ನು ಮುಂದುವರಿಸುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಈ ಶ್ರದ್ಧಾ ಪಕ್ಷಕ್ಕೆ ಸಂಬಂಧಿಸಿದ ಕೆಲವು ಪೌರಾಣಿಕ ಕಥೆಗಳಿವೆ. ಪಿತೃಪಕ್ಷದ ದಿನಗಳಲ್ಲಿ ಈ ಕಥೆಗಳನ್ನು ಖಂಡಿತವಾಗಿಯೂ ಕೇಳಬೇಕು. ಇದರಿಂದ ಪೂರ್ವಜರು ತೃಪ್ತರಾಗುತ್ತಾರೆ. ಪಿತೃಪಕ್ಷವು ಹದಿನಾರು ದಿನಗಳದ್ದೇ ಏಕೆ? ಅದಕ್ಕಿಂತ ಕಡಿಮೆ ಅಥವಾ ಹೆಚ್ಚು ಏಕೆ ಇಲ್ಲ? ಇದರ ಬಗ್ಗೆ ಅತ್ಯಂತ ಪ್ರಚಲಿತದಲ್ಲಿರುವ ಕಥೆಯು Mahabharata ದ ಕಾಲಕ್ಕೆ ಸಂಬಂಧಿಸಿದೆ. ಹಿಂದೂ ಪುರಾಣಗಳ ಪ್ರಕಾರ Mahabharata ಯುದ್ಧದಲ್ಲಿ ದಾನಶೂರ ವೀರಕರ್ಣನು ವೀರಮರಣ ಹೊಂದಿದ ನಂತರ ಅವನ ಆತ್ಮವು ಸ್ವರ್ಗಕ್ಕೆ ಹೋಗುತ್ತದೆ. ತನ್ನ ದಾನದಿಂದ ಅವನು ಸ್ವರ್ಗವನ್ನು ಪಡೆದಿದ್ದರೂ ಅಲ್ಲಿ ಒಂದು ವಿಚಿತ್ರ ಅನುಭವವಾಗುತ್ತದೆ. ಸ್ವರ್ಗದಲ್ಲಿ ಊಟದ ಸಮಯದಲ್ಲಿ ಎಲ್ಲರಿಗೂ ಆಹಾರವನ್ನು ಬಡಿಸಿದರೆ ಕರ್ಣನಿಗೆ ಚಿನ್ನ ಮತ್ತು ಬೆಳ್ಳಿಯಂತಹ ಅಮೂಲ್ಯ ವಸ್ತುಗಳನ್ನು ನೀಡಲಾಗುತ್ತದೆ. ಆದರೆ ಈ ವಸ್ತುಗಳನ್ನು ತಿನ್ನಲು ಸಾಧ್ಯವಿಲ್ಲ. ಇದರಿಂದ ಗೊಂದಲಕ್ಕೊಳಗಾದ ಕರ್ಣನು ಯಮಲೋಕದ ಅಧಿಪತಿಯಾದ ಯಮಧರ್ಮರಾಜನ ಬಳಿ ಹೋಗಿ ತನ್ನ ಸಮಸ್ಯೆಯನ್ನು ಹೇಳಿಕೊಳ್ಳುತ್ತಾನೆ. ಆಗ ಯಮಧರ್ಮರಾಜನು ಹೇಳುತ್ತಾನೆ, ಕರ್ಣ, ನೀನು ನಿನ್ನ ಜೀವನೋದ್ದಕ್ಕೂ ಸಾಕಷ್ಟು ಬಂಗಾರ, ಬೆಳ್ಳಿ ಮತ್ತು ಸಂಪತ್ತನ್ನು ದಾನ ಮಾಡಿದ್ದೀಯ. ಆದರೆ ನಿನ್ನ ಪೂರ್ವಜರಿಗೆ ಅಥವಾ ಬಡವರಿಗೆ ಅನ್ನದಾನ ಮಾಡಿಲ್ಲ ಎಂದು ಹೇಳುತ್ತಾನೆ. ತನ್ನ ತಪ್ಪಿನ ಅರಿವಾದ ಕರ್ಣನು ಯಮನಲ್ಲಿ ಪರಿಹಾರ ಕೇಳುತ್ತಾನೆ. ಆಗ ಯಮಧರ್ಮರಾಜನು ಕರ್ಣನಿಗೆ ತನ್ನ ತಪ್ಪನ್ನು ತಿದ್ದಿಕೊಳ್ಳಲು ಹದಿನಾರು ದಿನಗಳ ಕಾಲಾವಕಾಶ ನೀಡಿ ಭೂಮಿಗೆ ಹಿಂದಿರುಗಿ ತನ್ನ ಪೂರ್ವಜರಿಗೆ ಮತ್ತು ಜನರಿಗೆ ಅನ್ನದಾನ ಮಾಡಲು ಸೂಚಿಸುತ್ತಾನೆ. ಕರ್ಣನು ಭೂಮಿಗೆ ಬಂದು ಆ ಹದಿನಾರು ದಿನಗಳ ಕಾಲ ಶ್ರದ್ಧೆಯಿಂದ ಅನ್ನದಾನ ಮಾಡುತ್ತಾನೆ ಮತ್ತು ತನ್ನ ಪೂರ್ವಜರಿಗೆ ಶ್ರಾದ್ದ ಕಾರ್ಯವನ್ನು ಮಾಡುತ್ತಾನೆ. ಈ ದಾನ ಧರ್ಮಗಳಿಂದ ತೃಪ್ತನಾದ ಕರ್ಣ ಹದಿನಾರು ದಿನಗಳ ನಂತರ ಮತ್ತೆ ಸ್ವರ್ಗಕ್ಕೆ ಹಿಂದಿರುಗುತ್ತಾನೆ. ಈ ಬಾರಿ ಅವನಿಗೆ ವಿವಿಧ ಬಗೆಯ ಆಹಾರ ಪದಾರ್ಥಗಳು ದೊರೆಯುತ್ತವೆ. ಈ ಹದಿನಾರು ದಿನಗಳ ಅವಧಿಯನ್ನೇ Pitru Paksha ಎಂದು ಕರೆಯಲಾಯಿತು. ಅದಕ್ಕಾಗಿಯೇ ವರ್ಷದಲ್ಲಿ ಈ ಹದಿನಾರು ದಿನಗಳ ಅವಧಿಯಲ್ಲಿ ತಮ್ಮ ಪೂರ್ವಜರನ್ನು ನೆನೆದು ಅವರ ಹೆಸರಿನಲ್ಲಿ Tarpan ಇತ್ಯಾದಿಗಳನ್ನು ಮಾಡಲಾಗುತ್ತದೆ. ಅಮಾವಾಸ್ಯೆಯ ದಿನವು ಪೂರ್ವಜರಿಗೆ ಮೀಸಲಾಗಿರುತ್ತದೆ. ಆದರೆ ಈ ಹದಿನಾರು ದಿನಗಳಲ್ಲಿ ಪೂರ್ವಜರ ಹೆಸರಿನಲ್ಲಿ ದಾನ ಪುಣ್ಯ ಮಾಡಿದರೆ ಯಮಲೋಕ, ನರಕಲೋಕ ಅಥವಾ ಸ್ವರ್ಗಲೋಕಕ್ಕೆ ಹೋದ ಪೂರ್ವಜರ ಆತ್ಮಗಳಿಗೆ ಮೋಕ್ಷ ಸಿಗುತ್ತದೆ ಎಂದು ನಂಬಿಕೆಯಿದೆ. ಶ್ರಾದ್ದ ಪಕ್ಷದ ಮತ್ತೊಂದು ಪೌರಾಣಿಕ ಕಥೆಯ ಪ್ರಕಾರ ಜೋಗ ಮತ್ತು ಭೋಗ ಎಂಬ ಇಬ್ಬರು ಸಹೋದರರಿದ್ದರು. ಇಬ್ಬರು ಬೇರೆ ಬೇರೆ ಕಡೆ ವಾಸಿಸುತ್ತಿದ್ದರು. ಜೋಗ ಶ್ರೀಮಂತನಾಗಿದ್ದನು ಮತ್ತು ಭೋಗ ಬಡವನಾಗಿದ್ದನು. ಆದರೆ ಇಬ್ಬರ ನಡುವೆ ತುಂಬ ಪ್ರೀತಿ ಇತ್ತು. Pitru Paksha ಬಂದಾಗ ಜೋಗನ ಹೆಂಡತಿ ಅವನಿಗೆ ಪೂರ್ವಜರ ಶ್ರಾದ್ದ ಮಾಡಲು ಹೇಳುತ್ತಾಳೆ. ಆದರೆ ಜೋಗ ಅದನ್ನು ಪ್ರಯೋಜನ ಕೊಡದ ಕೆಲಸವೆಂದು ಭಾವಿಸಿ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದನು. ಆದರೆ ಅವನ ಹೆಂಡತಿ ಹಾಗೆ ಮಾಡದಿದ್ದರೆ ಜನರು ಮಾತನಾಡುತ್ತಾರೆ ಎಂದು ಭಾವಿಸಿದಳು. ನಂತರ ತನ್ನ ತವರು ಮನೆಯವರನ್ನು ಊಟಕ್ಕೆ ಕರೆದು ತನ್ನ ವೈಭವವನ್ನು ತೋರಿಸಲು ಇದು ಸರಿಯಾದ ಸಮಯ ಎಂದು ಅವಳು ಭಾವಿಸಿದಳು. ಹಾಗಾಗಿ ನಾನು ನಿಮ್ಮ ಕಷ್ಟವನ್ನು ಕಂಡು ಹೀಗೆ ಹೇಳುತ್ತಿದ್ದೇನೆ ಎಂದು ನೀವು ಭಾವಿಸಬಹುದು. ಆದರೆ ಇದರಿಂದ ನನಗೆ ಯಾವುದೇ ತೊಂದರೆಯಾಗುವುದಿಲ್ಲ. ನಾನು ಭೋಗನ ಹೆಂಡತಿಯನ್ನು ಕರೆಯುತ್ತೇನೆ, ಇಬ್ಬರು ಸೇರಿ ಎಲ್ಲ ಕೆಲಸಗಳನ್ನು ಮಾಡುತ್ತೇವೆ ಎಂದು ಹೇಳಿದಳು. ಮರುದಿನ ಭೋಗನ ಹೆಂಡತಿ ಬೇಗ ಅಡುಗೆ ಮಾಡಿ ಬೇರೆ ಬೇರೆ ರೀತಿಯ ಅನೇಕ ತಿಂಡಿಗಳನ್ನು ತಯಾರಿಸಿದಳು. ನಂತರ ಎಲ್ಲ ಕೆಲಸಗಳನ್ನು ಮುಗಿಸಿ ತನ್ನ ಮನೆಗೆ ಹೊರಟಳು. ಅವಳು ಸಹ ತನ್ನ ಪೂರ್ವಜರಿಗೆ ಶ್ರಾದ್ದ ಮತ್ತು ತರ್ಪಣಗಳನ್ನು ಮಾಡಬೇಕಿತ್ತು. ಈ ಸಮಯದಲ್ಲಿ ಜೋಗನ ಹೆಂಡತಿಯು ಅವಳನ್ನು ತಡೆಯಲಿಲ್ಲ ಮತ್ತು ಅವಳು ಸಹ ನಿಲ್ಲಲಿಲ್ಲ. ಬೇಗನೆ ಮಧ್ಯಾಹ್ನವಾಯಿತು ಮತ್ತು ಪೂರ್ವಜರು ಭೂಮಿಗೆ ಬಂದರು. ಜೋಗ ಮತ್ತು ಭೋಗರ ಪೂರ್ವಜರು ಮೊದಲು ಜೋಗನ ಮನೆಗೆ ಹೋದರು. ಅಲ್ಲಿ ಅವನ ಅತ್ತೆ ಮಾವನವರು ಊಟ ಮಾಡುತ್ತಿದ್ದರು. ನಿರಾಶರಾದ ಅವರು ಭೋಗನ ಮನೆಗೆ ಹೋದರು. ಅಲ್ಲಿ ಪೂರ್ವಜರ ಹೆಸರಿನಲ್ಲಿ ಸ್ವಲ್ಪ ಅಗ್ನಿಯ ಅರ್ಪಣೆ ಮಾತ್ರ ಇತ್ತು. ಪೂರ್ವಜರು ಅದರ ಬೂದಿಯನ್ನು ಮಾತ್ರ ಸ್ವೀಕರಿಸಿ ಹಸಿದ ಹೊಟ್ಟೆಯಲ್ಲೇ ನದಿಯ ದಡಕ್ಕೆ ಹೋದರು. ಸ್ವಲ್ಪ ಸಮಯದ ನಂತರ ಎಲ್ಲ ಪೂರ್ವಜರು ಒಟ್ಟು ಸೇರಿ ತಮ್ಮ ತಮ್ಮ ಮನೆಗಳಲ್ಲಿ ಮಾಡಿದ ಶ್ರಾದ್ದದ ಬಗ್ಗೆ ಹೆಮ್ಮೆಪಟ್ಟು ಮಾತನಾಡಲು ಶುರು ಮಾಡಿದರು. ಜೋಗ ಮತ್ತು ಭೋಗರ ಪೂರ್ವಜರು ತಮ್ಮ ಕಥೆಯನ್ನು ಹೇಳಿಕೊಂಡರು. ನಂತರ ಅವರು ಭೋಗನು ಶ್ರೀಮಂತನಾಗಿದ್ದರೆ ತಾವು ಹಸಿದಿರಬೇಕಾಗಿರಲಿಲ್ಲ ಎಂದು ಯೋಚಿಸಿದರು. ಆದರೆ ಭೋಗನ ಮನೆಯಲ್ಲಿ ದಿನಕ್ಕೆ ಎರಡು ಹೊತ್ತು ಊಟಕ್ಕೆ ಕಷ್ಟವಿತ್ತು. ಇದೆಲ್ಲವನ್ನು ಯೋಚಿಸಿ ಅವರಿಗೆ ಭೋಗನ ಮೇಲೆ ದಯೆ ಬಂತು. ಹಠಾತ್ತಾಗಿ ಅವರು ಕುಣಿದು ಆಡಲು ಶುರು ಮಾಡಿದರು. ಭೋಗನ ಮನೆಯಲ್ಲಿ ಸಂಪತ್ತು ಬರಲಿ, ಭೋಗನ ಮನೆಯಲ್ಲಿ ಸಂಪತ್ತು ಬರಲಿ ಎಂದು. ಸಂಜೆ ಆಗುವಷ್ಟರಲ್ಲಿ ಭೋಗನ ಮಕ್ಕಳಿಗೆ ತಿನ್ನಲು ಏನೂ ಸಿಗಲಿಲ್ಲ. ಅವರು ಹಸಿವಾಗಿದೆ ಎಂದು ತಾಯಿಗೆ ಹೇಳಿದರು. ಆಗ ಭೋಗನ ಹೆಂಡತಿ, ಹೋಗಿ ಅಂಗಳದಲ್ಲಿ ತಲೆ ಕೆಳಗಾಗಿ ಇಟ್ಟಿರುವ ತಟ್ಟೆಯನ್ನು ತೆರೆಯಿರಿ, ಏನಾದರೂ ಸಿಕ್ಕಿದರೆ ಹಂಚಿಕೊಂಡು ತಿನ್ನಿ ಎಂದು ಹೇಳಿದರು. ಮಕ್ಕಳು ಅಲ್ಲಿಗೆ ಹೋದಾಗ ತಟ್ಟೆ ಚಿನ್ನದ ನಾಣ್ಯಗಳಿಂದ ತುಂಬಿತ್ತು. ಅವರು ಓಡುತ್ತಾ ತಮ್ಮ ತಾಯಿಯ ಬಳಿಗೆ ಹೋಗಿ ಎಲ್ಲವನ್ನೂ ಹೇಳಿದರು. ಭೋಗನ ಹೆಂಡತಿ ಅಂಗಳಕ್ಕೆ ಬಂದು ಇದೆಲ್ಲವನ್ನೂ ನೋಡಿ ಆಶ್ಚರ್ಯಗೊಂಡಳು. ಹೀಗೆ ಭೋಗನು ಶ್ರೀಮಂತನಾದನು. ಆದರೆ ಸಂಪತ್ತು ಪಡೆದು ಅವನು ಅಹಂಕಾರಿಯಾಗಲಿಲ್ಲ. ಮುಂದಿನ ವರ್ಷ Pitru Paksha ಬಂದಿತು. ಶ್ರಾದ್ದದ ದಿನ ಭೋಗನ ಹೆಂಡತಿಯು ಐವತ್ತಾರು ಬಗೆಯ ತಿಂಡಿಗಳನ್ನು ತಯಾರಿಸಿದಳು. ನಂತರ ಬ್ರಾಹ್ಮಣರನ್ನು ಕರೆಸಿ ಶ್ರಾದ್ದ ಕಾರ್ಯ ಮಾಡಿ ಅವರಿಗೆ ಊಟ ಬಡಿಸಿ ದಕ್ಷಿಣೆ ನೀಡಿದಳು. ಈ ಕಾರ್ಯದಿಂದ ಪೂರ್ವಜರು ತುಂಬ ಸಂತೋಷಪಟ್ಟು ತೃಪ್ತರಾದರು. ವೀಕ್ಷಕರೇ, ಇನ್ನೊಂದು ಕಥೆಯ ಪ್ರಕಾರ ಸೀತಾದೇವಿಯು ಪಿಂಡದಾನ ಮಾಡಿ ದಶರಥನ ಆತ್ಮಕ್ಕೆ ಮೋಕ್ಷ ಸಿಗುವ ಪ್ರಸಂಗವಿದೆ. ವನವಾಸದ ಸಮಯದಲ್ಲಿ ರಾಮ, ಲಕ್ಷ್ಮಣ ಮತ್ತು ಸೀತೆ Pitru Paksha ದಲ್ಲಿ ಶ್ರಾದ್ದ ಮಾಡಲು ಗಾಯಾಧಾಮಕ್ಕೆ ತಲುಪಿದರು. ಅಲ್ಲಿ ಶ್ರಾದ್ದ ಕರ್ಮಕ್ಕೆ ಬೇಕಾದ ವಸ್ತುಗಳನ್ನು ತರಲು ರಾಮ ಮತ್ತು ಲಕ್ಷ್ಮಣ ನಗರದ ಕಡೆಗೆ ಹೋದರು. ಅಷ್ಟರಲ್ಲಿ ಮಧ್ಯಾಹ್ನವಾಯಿತು ಮತ್ತು ಪಿಂಡದಾನದ ಸಮಯ ಮೀರುತ್ತಿತ್ತು. ಸೀತೆಯ ಆತಂಕ ಹೆಚ್ಚಾಯಿತು. ಆಗ ದಶರಥನ ಆತ್ಮವು ಪಿಂಡದಾನವನ್ನು ಕೇಳಿತು. ಗಯಾ ಬಳಿಯ ಫಲ್ಗು ನದಿಯ ಬಳಿ ಏಕಾಂಗಿಯಾಗಿದ್ದ ಸೀತೆಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಆ ಸಮಯದಲ್ಲಿ ಅವಳು ಫಲ್ಗು ನದಿ, ಆಲದ ಮರ, ಕೇತಕಿ ಹೂವು ಮತ್ತು ಹಸುವನ್ನು ಸಾಕ್ಷಿ ಮಾಡಿ ಮರಳಿನ ಪಿಂಡವನ್ನು ಮಾಡಿ ಮೃತರಾಜ ದಶರಥನಿಗೆ ಪಿಂಡದಾನ ಮಾಡಿದಳು. ಸ್ವಲ್ಪ ಸಮಯದ ನಂತರ ರಾಮ ಮತ್ತು ಲಕ್ಷ್ಮಣ ಹಿಂದಿರುಗಿದಾಗ ಸಮಯ ಮೀರಿ ಹೋಗುತ್ತಿದ್ದ ಕಾರಣ ನಾನು ಪಿಂಡದಾನ ಮಾಡಿದೆ ಎಂದು ಸೀತೆ ಹೇಳಿದಳು. ಆಗ ಸಾಮಗ್ರಿಗಳಿಲ್ಲದೆ ಪಿಂಡದಾನ ಹೇಗೆ ಸಾಧ್ಯ ಎಂದು ರಾಮ ಕೇಳಿದಾಗ ಸೀತೆ ಅದಕ್ಕೆ ಸಾಕ್ಷಿಗಳನ್ನು ಕೇಳಿದಳು. ಆ ಸಮಯದಲ್ಲಿ ಸೀತೆ, ಈ ಫಾಲ್ಗು ನದಿಯ ಮರಳು, ಕೇತಕಿ ಹೂವು, ಹಸು ಮತ್ತು ಆಲದ ಮರ ನಾನು ಮಾಡಿದ ಶ್ರಾದ್ದ ಕರ್ಮಕ್ಕೆ ಸಾಕ್ಷಿ ಹೇಳಬಹುದು ಎಂದು ಹೇಳಿದಳು. ಆದರೆ ಫಾಲ್ಗು ನದಿ, ಹಸು ಮತ್ತು ಕೇತಕಿ ಹೂವು ಮೂರು ಸುಳ್ಳು ಹೇಳಿದವು. ಕೇವಲ ಆಲದ ಮರವು ಸತ್ಯವನ್ನು ಹೇಳಿತು. ಆಗ ಸೀತೆಯು ದಶರಥನನ್ನು ಧ್ಯಾನಿಸಿ ಸಾಕ್ಷಿ ಹೇಳಲು ಪ್ರಾರ್ಥಿಸಿದಳು. ದಶರಥನು ಸೀತೆಯ ಪ್ರಾರ್ಥನೆಯನ್ನು ಸ್ವೀಕರಿಸಿ ಸರಿಯಾದ ಸಮಯಕ್ಕೆ ಸೀತೆಯೇ ನನಗೆ ಪಿಂಡದಾನ ಮಾಡಿದಳು ಎಂದು ಘೋಷಿಸಿದನು. ಇದರಿಂದ ರಾಮನು ಸಮಾಧಾನಗೊಂಡನು. ಆದರೆ ಮೂರು ಸಾಕ್ಷಿಗಳು ಸುಳ್ಳು ಹೇಳಿದ್ದಕ್ಕೆ ಕೋಪಗೊಂಡ ಸೀತೆಯು ಅವರಿಗೆ ಶಾಪ ನೀಡಿದಳು. ಫಾಲ್ಗು ನದಿಗೆ ನೀನು ಕೇವಲ ಹೆಸರಿಗೆ ನದಿಯಾಗಿರುತ್ತೀಯ, ನಿನ್ನಲ್ಲಿ ನೀರು ಇರುವುದಿಲ್ಲ ಎಂದು ಶಾಪ ನೀಡಿದಳು. ಇದರಿಂದಾಗಿ ಗಯಾದಲ್ಲಿ ಫಾಲ್ಗು ನದಿ ಇಂದಿಗೂ ಒಣಗಿರುತ್ತದೆ. ಹಸುವಿಗೆ ನೀನು ಪೂಜ್ಯವಾಗಿದ್ದರೂ ಜನರ ಎಂಜಲು ತಿನ್ನುತ್ತೀಯ ಎಂದು ಶಾಪ ನೀಡಿದಳು. ಮತ್ತು ಕೇತಕಿ ಹೂವಿಗೆ ನಿನ್ನನ್ನು ಪೂಜೆಯಲ್ಲಿ ಎಂದಿಗೂ ಬಳಸುವುದಿಲ್ಲ ಎಂದು ಶಾಪ ನೀಡಿದಳು. ಆಲದ ಮರಕ್ಕೆ ಸೀತೆಯು ಹೀಗೆ ಹೇಳುತ್ತಾಳೆ, ನಿನಗೆ ದೀರ್ಘಾಯುಷ್ಯು ಸಿಗುತ್ತದೆ ಮತ್ತು ನೀನು ಇತರರಿಗೆ ನೆರಳು ನೀಡುತ್ತೀಯ ಮತ್ತು ಸತಿಪತಿ ಸ್ತ್ರೀಯರು ನಿನ್ನನ್ನು ಸ್ಮರಿಸಿ ತಮ್ಮ ಪತಿಯ ದೀರ್ಘಾಯುಷ್ಯಕ್ಕಾಗಿ ನಿನ್ನನ್ನು ಪ್ರಾರ್ಥಿಸುತ್ತಾರೆ ಎಂದು ಆಶೀರ್ವಾದ ನೀಡಿದಳು. ಅದಕ್ಕಾಗಿಯೇ ಇಂದಿಗೂ ಹಸುಗಳು ಎಂಜಲು ತಿನ್ನುತ್ತವೆ, ಕೇತಕಿ ಹೂವನ್ನು ಪೂಜೆಯಲ್ಲಿ ಬಳಸುವುದಿಲ್ಲ ಮತ್ತು ಫಾಲ್ಗು ನದಿಯ ದಡದಲ್ಲಿರುವ ಸೀತಾಕುಂಡದಲ್ಲಿ ನೀರಿನ ಕೊರತೆಯಿಂದಾಗಿ ಇಂದಿಗೂ ಮರಳಿನಿಂದಲೇ ಪಿಂಡದಾನ ಮಾಡಲಾಗುತ್ತದೆ. ವೀಕ್ಷಕರೇ, Pitru Paksha ಅಥವಾ ಶ್ರಾದ್ದ ಪಕ್ಷವು ಭದ್ರಪದ ಮಾಸದ ಹುಣ್ಣಿಮೆಯಿಂದ ಆರಂಭವಾಗುತ್ತದೆ. ಅಶ್ವಿನಿ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯವರೆಗೆ ಇರುವ ಹದಿನಾರು ದಿನಗಳ ಅವಧಿಯಾಗಿದೆ. ಈ ಅವಧಿಯನ್ನು ಹಿಂದೂ ಧರ್ಮದಲ್ಲಿ ಬಹಳ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಪಿತೃ ಎಂದರೆ ನಮ್ಮ ಪೂರ್ವಜರು, ಅಂದರೆ ತಂದೆ, ತಾಯಿ, ಅಜ್ಜ, ಅಜ್ಜಿ ಮತ್ತು ನಮ್ಮ ವಂಶದ ಹಿರಿಯರು. ಈ ಹದಿನಾರು ದಿನಗಳಲ್ಲಿ ಅವರ ಆತ್ಮಗಳಿಗೆ ಶಾಂತಿ ಸಿಗಲಿ ಎಂದು ನಾವು ಶ್ರಾದ್ದ ಮತ್ತು ತರ್ಪಣಗಳನ್ನು ಅರ್ಪಿಸುತ್ತೇವೆ. ಈ ಅವಧಿಯಲ್ಲಿ ನಮ್ಮ ಪೂರ್ವಜರು ಭೂಲೋಕಕ್ಕೆ ಬಂದು ನಮ್ಮೊಂದಿಗೆ ಇರುತ್ತಾರೆ ಎಂದು ನಂಬಲಾಗಿದೆ. ಈ ಸಮಯದಲ್ಲಿ ಪೂರ್ವಜರು ಯಮಲೋಕದಿಂದ ಬಂದು ತಮ್ಮ ಕುಟುಂಬದ ಸದಸ್ಯರ ಮನೆಯಲ್ಲಿ ಇರುತ್ತಾರೆ. ಈ ಹದಿನಾರು ದಿನಗಳಲ್ಲಿ ತಮ್ಮ ಪಾಲನ್ನು ಪಡೆದ ನಂತರ ಪೂರ್ವಜರು ಬ್ರಹ್ಮಾಂಡದ ಶಕ್ತಿಯೊಂದಿಗೆ ಹಿಂದಿರುಗುತ್ತಾರೆ. ಹೀಗೆ ಒಬ್ಬ ವ್ಯಕ್ತಿ ತನ್ನ ಪಿತೃಋಣದಿಂದ ಮುಕ್ತನಾಗುತ್ತಾನೆ. ಬ್ರಹ್ಮಾಂಡದ ದಕ್ಷಿಣ ದಿಕ್ಕಿನಲ್ಲಿರುವ ಪಿತೃಲೋಕದಲ್ಲಿ ವಾಸಿಸುವ ಪೂರ್ವಜರಿಗೆ ಶ್ರದ್ಧೆ ಮತ್ತು ಭಾವನೆಗಳೇ ಮುಖ್ಯ. ಶ್ರಾದ್ದ ಪಕ್ಷದಲ್ಲಿ ನಿಮ್ಮ ಬಳಿ ಏನೂ ಇಲ್ಲದಿದ್ದರೂ, ಯಾವುದನ್ನು ದಾನ ಮಾಡಲು ಸಾಧ್ಯವಾಗದಿದ್ದರೂ, ಮಧ್ಯಾಹ್ನದ ಸಮಯದಲ್ಲಿ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ನೀರನ್ನು ದಾನ ಮಾಡಿದರು ಅದರಿಂದಲೇ ಪೂರ್ವಜರು ತೃಪ್ತರಾಗುತ್ತಾರೆ. ಶ್ರಾದ್ದ ಎಂದರೆ ತನ್ನ ಪೂರ್ವಜರು, ಕುಟುಂಬ ಮತ್ತು ವಂಶದ ಬಗ್ಗೆ ಶ್ರದ್ಧೆಯನ್ನು ವ್ಯಕ್ತಪಡಿಸುವುದು. ಕುಟುಂಬದ ಸದಸ್ಯರು ತಮ್ಮ ದೇಹವನ್ನು ತೊರೆದಾಗ ಅವರು ಯಾವುದೇ ರೂಪದಲ್ಲಿದ್ದರೂ ಅಥವಾ ಯಾವುದೇ ಲೋಕದಲ್ಲಿದ್ದರೂ ಅವರು ತಮ್ಮ ತಿಥಿಯಂದು ಶ್ರಾದ್ದ ಪಕ್ಷದಲ್ಲಿ ಭೂಮಿಗೆ ಖಂಡಿತ ಬರುತ್ತಾರೆ. ಅವರ ತೃಪ್ತಿಗಾಗಿ ಶ್ರದ್ಧೆಯಿಂದ ಮಾಡುವ ಶುಭ ಸಂಕಲ್ಪ ಮತ್ತು ತರ್ಪಣವನ್ನು ನಮ್ಮ ಪೂರ್ವಜರು ಸೂಕ್ಷ್ಮ ರೂಪದಲ್ಲಿ ಖಂಡಿತವಾಗಿಯೂ ಸ್ವೀಕರಿಸುತ್ತಾರೆ. ತಮ್ಮ ತಿಥಿಯ ದಿನ ಪೂರ್ವಜರು ಮುಂಜಾನೆ ಸೂರ್ಯನ ಕಿರಣಗಳ ಮೇಲೆ ಸವಾರಿ ಮಾಡಿ ಬರುತ್ತಾರೆ. ಅವರು ತಮ್ಮ ಮಕ್ಕಳು, ಮೊಮ್ಮಕ್ಕಳು ಅಥವಾ ತಮ್ಮ ವಂಶದವರಿಂದ ತಮಗೆ ಅನ್ನ ನೀರು ನೀಡಿ, ಬ್ರಾಹ್ಮಣರಿಗೆ ಊಟ ಹಾಕಿ ಶ್ರಾದ್ದ ತರ್ಪಣ ನೀಡುತ್ತಾರೆ ಎಂದು ನಿರೀಕ್ಷಿಸುತ್ತಾರೆ. ಇದರಿಂದ ಅವರು ಒಂದು ವರ್ಷದವರೆಗೆ ತೃಪ್ತರಾಗುತ್ತಾರೆ. ಈ ಹದಿನಾರು ದಿನಗಳಲ್ಲಿ ಯಾವುದೇ ಶುಭ ಕಾರ್ಯವನ್ನು ಮಾಡಲಾಗುವುದಿಲ್ಲ ಮತ್ತು ಹೊಸ ವಸ್ತುಗಳನ್ನು ಖರೀದಿಸಲಾಗುವುದಿಲ್ಲ. ಪೂರ್ವಜರ ಶಾಂತಿಗಾಗಿ ಶ್ರಾದ್ದ ಪಕ್ಷದಲ್ಲಿ ಪಿಂಡದಾನ, ಜಲತರ್ಪಣ ಇತ್ಯಾದಿಗಳನ್ನು ಮಾಡಲಾಗುತ್ತದೆ. ಆದರೆ ಈ ಹದಿನಾರು ದಿನಗಳಲ್ಲಿ ನಿಯಮಿತವಾಗಿ ಭಾಗವತ ಕಥೆಯನ್ನು ಕೇಳುವುದು, ಭಗವದ್ಗೀತೆಯನ್ನು ಪಾಠಿಸುವುದು, Garuda Purana ದ ಕಥೆಗಳನ್ನು ಓದುವುದು ಮತ್ತು ಕೇಳುವುದರಿಂದಲೂ ಪೂರ್ವಜರ ಆತ್ಮಗಳಿಗೆ ಮೋಕ್ಷ ಸಿಗುತ್ತದೆ. ವೀಕ್ಷಕರೇ, Pitru Paksha ದ ಸಮಯ ಬಂದಾಗ ಇಡೀ ವಾತಾವರಣವು ದಿವ್ಯ ಮತ್ತು ಅದ್ಭುತವಾಗಿ ಅನಿಸುತ್ತದೆ. ನಮ್ಮ ಪೂರ್ವಜರು, ನಮ್ಮ ಅಜ್ಜ ಅಜ್ಜಿಯರು, ತಂದೆ ತಾಯಂದಿರು ಸ್ವರ್ಗದಿಂದ ಇಳಿದು ನಮ್ಮ ಮನೆಯಲ್ಲಿ ಕುಳಿತಂತೆ ಅನಿಸುತ್ತದೆ. ಧರ್ಮಗ್ರಂಥಗಳಲ್ಲಿ ಹೇಳಿರುವಂತೆ Pitru Paksha ದ ಪ್ರತಿ ರಾತ್ರಿ ಕೆಲವು ವಿಶೇಷ ಸಮಯಗಳಿರುತ್ತವೆ. ಆ ಸಮಯದಲ್ಲಿ ನಮ್ಮ ಪೂರ್ವಜರು ಸ್ವತಃ ನಮ್ಮ ಮನೆಗಳಿಗೆ ಬರುತ್ತಾರೆ. ಆದರೆ ನಾವು ಮಾಡುವ Tarpan, ಪಿಂಡದಾನ ಮತ್ತು ಶ್ರಾದ್ದದಿಂದ ಮಾತ್ರ ಅವರು ತೃಪ್ತರಾಗುವುದಿಲ್ಲ. ತಮ್ಮ ವಂಶದವರು ಇಂದು ಹೇಗೆ ಬದುಕುತ್ತಿದ್ದಾರೆ ಎಂದು ನೋಡುತ್ತಾರೆ. ಅವರು ಧರ್ಮವನ್ನು ಪಾಲಿಸುತ್ತಿದ್ದಾರೆಯೇ, ಕುಲ ಮತ್ತು ಸಂಪ್ರದಾಯವನ್ನು ನೆನಪಿಸಿಕೊಳ್ಳುತ್ತಿದ್ದಾರೆಯೇ ಎಂದು ನೋಡುತ್ತಾರೆ. ರಾತ್ರಿ ಈ ಮೂರು ಸಮಯಗಳು ಅತ್ಯಂತ ಮುಖ್ಯವಾದವು. ಮೊದಲ ಸಮಯ ರಾತ್ರಿ ಇಳಿಯುವಾಗ ದೀಪಗಳನ್ನು ಬೆಳಗಿಸಿದಾಗ. ಆ ಸಮಯದಲ್ಲಿ ಪಿತೃಗಳು ನಮ್ಮ ಮನೆಯ ಅಂಗಳ ಬಾಗಿಲು ಮತ್ತು ತುಳಸಿ ಬಳಿ ಬಂದು ನಿಲ್ಲುತ್ತಾರೆ. ಅವರು ಮನೆಯಲ್ಲಿ ಯಾರು ತಮ್ಮನ್ನು ಸ್ಮರಿಸುತ್ತಿದ್ದಾರೆ, ಯಾವ ಭಾವದಿಂದ ದೀಪ ಬೆಳಗಿಸಿ ನಮಸ್ಕರಿಸುತ್ತಿದ್ದಾರೆ ಎಂದು ನೋಡುತ್ತಾರೆ. ಆದ್ದರಿಂದ ಈ ಸಮಯದಲ್ಲಿ ದೀಪವನ್ನು ಖಂಡಿತ ಬೆಳಗಿಸಬೇಕು. ಏಕೆಂದರೆ ಬೆಳಕು ಪಿತೃಗಳಿಗೆ ಆಹ್ವಾನದ ಸಂಕೇತ. ಎರಡನೇ ಸಮಯ ಮಧ್ಯರಾತ್ರಿಯಲ್ಲಿ ಸುತ್ತಲೂ ಗಾಢ ನಿಶ್ಶಬ್ದ ಆವರಿಸಿದಾಗ ಜನರು ನಿದ್ರಿಸುತ್ತಿರುತ್ತಾರೆ. ಲೋಕವು ಶಾಂತಿಯಲ್ಲಿ ಮುಳುಗಿರುತ್ತದೆ. ಅದೇ ಕ್ಷಣದಲ್ಲಿ ಪಿತೃಗಳು ನಮ್ಮ ವಂಶಜರ ಅಡುಗೆ ಮನೆ ಮತ್ತು ಪೂಜಾ ಸ್ಥಳಕ್ಕೆ ಬರುತ್ತಾರೆ. ಅವರು ಕುಟುಂಬದ ಆಹಾರ ಹೇಗಿದೆ ಎಂದು ನೋಡುತ್ತಾರೆ. ವಂಶಜರು ಸಾತ್ವಿಕ ಆಹಾರವನ್ನು ಸ್ವೀಕರಿಸುತ್ತಿದ್ದಾರೆಯೇ, ಪಿತೃಗಳ ರಥವನ್ನು ನಿರ್ಲಕ್ಷಿಸುತ್ತಿದ್ದಾರೆಯೇ? ಇದೇ ಸಮಯ ಪಿತೃಗಳು ಅದೃಶ್ಯವಾಗಿ ಕುಟುಂಬದ ಅಡುಗೆ ಮನೆಯಲ್ಲಿ ಆಹಾರದ ಕೊರತೆ ಬರದಂತೆ ಆಶೀರ್ವದಿಸುತ್ತಾರೆ. ಆದರೆ ಈ ಸಮಯದಲ್ಲಿ ನಿರ್ಲಕ್ಷ್ಯ ಮಾಡಿದರೆ, ಅಶುದ್ಧ ಆಹಾರ ಇಟ್ಟರೆ ಪಿತೃಗಳು ಕೋಪಗೊಳ್ಳುತ್ತಾರೆ. ಮೂರನೇ ಅತ್ಯಂತ ಪ್ರಮುಖ ಸಮಯವೆಂದರೆ ಬೆಳಗಿನ ಮೊದಲು, ಅಂದರೆ ಬ್ರಹ್ಮ ಮುಹೂರ್ತ. ಈ ಸಮಯದಲ್ಲಿ ನಮ್ಮ ಪೂರ್ವಜರು ನಮ್ಮ ಮನೆಯ ಬಾಗಿಲಲ್ಲಿ ನಿಂತು ಮುಂದೆ ಬರುವ ದಿನವು ಒಳ್ಳೆಯದಾಗಿರಲಿ ಎಂದು ಆಶೀರ್ವಾದ ಮಾಡುತ್ತಾರೆ. ಯಾರು ಬೇಗ ಎದ್ದು ತಮ್ಮನ್ನು ಸ್ಮರಿಸುತ್ತಿದ್ದಾರೆ, ಯಾರು ಬೆಳಗ್ಗೆ ಪೂಜೆ ಮಾಡುತ್ತಿದ್ದಾರೆ, ಯಾರು ತಮಗೆ ತರ್ಪಣವನ್ನು ಅರ್ಪಿಸುತ್ತಿದ್ದಾರೆ ಎಂದು ಅವರು ನೋಡುತ್ತಾರೆ. ಈ ಸಮಯದಲ್ಲಿ ಅವರ ವಂಶದವರು ಶ್ರದ್ಧೆಯಿಂದ ತಮ್ಮ ಹೆಸರನ್ನು ಹೇಳಿಕೊಂಡು ನೀರನ್ನು ಅರ್ಪಿಸಿದರೆ ಅಥವಾ ಪವಿತ್ರ ಮನಸ್ಸಿನಿಂದ ಧ್ಯಾನ ಮಾಡಿದರೆ ಪೂರ್ವಜರು ತುಂಬ ಸಂತೋಷಪಟ್ಟು ಇಡೀ ಕುಟುಂಬಕ್ಕೆ ಸುಖ, ಸಮೃದ್ಧಿ ಮತ್ತು ಉತ್ತಮ ಆರೋಗ್ಯವನ್ನು ಆಶೀರ್ವದಿಸುತ್ತಾರೆ. ಧರ್ಮಶಾಸ್ತ್ರಗಳಲ್ಲಿ ಹೇಳಿರುವಂತೆ ಈ ಮೂರು ಸಮಯಗಳಲ್ಲಿ ಪೂರ್ವಜರ ಆಗಮನ ಖಂಡಿತ. ಅವರು ಯಾರಿಗೂ ಹೇಳದೆ ಬರುತ್ತಾರೆ ಮತ್ತು ಮಾತನಾಡದೆ ಹೊರಟು ಹೋಗುತ್ತಾರೆ. ಆದರೆ ಅವರು ಹೋದ ನಂತರ ಮನೆಯಲ್ಲಿ ಒಂದು ರೀತಿಯ ವಿಶೇಷ ಶಾಂತಿ ಮತ್ತು ಶಕ್ತಿಯನ್ನು ನಾವು ಅನುಭವಿಸಬಹುದು. ಆದ್ದರಿಂದ ಪಿತೃಪಕ್ಷದ ಈ ದಿನಗಳಲ್ಲಿ ದೀಪ, ನೀರು, Tarpan ಮತ್ತು ಸಾತ್ವಿಕ ಆಹಾರದ ಅರ್ಪಣೆಗೆ ವಿಶೇಷ ಗಮನ ಕೊಡಬೇಕು. ಏಕೆಂದರೆ ಪೂರ್ವಜರು ಸಂತೋಷಗೊಂಡರೆ ಅವರ ಆಶೀರ್ವಾದ ಸಿಗುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಅಥವಾ ಜೈ ಮಹಾವಿಷ್ಣು ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.